ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು ಒಬ್ಬ ಸಾಮಾನ್ಯ ಶಿಕ್ಷಕ ಭಾರತದ ಪ್ರಥಮ ಪ್ರಜೆಯಾಗಿ ಹಾಗೂ ಭಾರತದ ಎರಡನೆಯ ರಾಷ್ಟ್ರಪತಿಯಾಗಿ ಮೆರೆದ ಸರಳ ಸಜ್ಜನಿಕೆಯ ಹಾಗೂ ಉದಾತ್ತ ವಿಚಾರಧಾರೆಗಳನ್ನು ಒಳಗೊಂಡ ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಶಿಕ್ಷಕ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ರವರ 137ನೆಯ ಜನ್ಮ ದಿನಾಚರಣೆಯನ್ನು ಹಾಗೂ ಇದೇ ಸೆಪ್ಟೆಂಬರ್ 5ರಂದು ನಾವು ಭಾರತದಲ್ಲಿ 64ನೆಯ ಶಿಕ್ಷಕರ ದಿನಾಚರಣೆಯನ್ನು ಗೌರವಪೂರ್ವಕವಾಗಿ ಆಚರಿಸುತ್ತಿರುವುದರ ಕುರಿತು ಕನ್ನಡ ಭಾಷಣದ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಈ ವಿಡಿಯೋಗೊಂದು ಲೈಕ್ ಮಾಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ನೋಟಿಫಿಕೇಷನ್ಗಾಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಮೊದಲನೇದಾಗಿ ನನಗೆ ಶಿಕ್ಷಣವನ್ನು ನೀಡಿದ ನನ್ನ ಎಲ್ಲ ಗುರುಗಳ ಅಡಿದಾವರೆಗಳಿಗೆ ವಂದಿಸುತ್ತಾ, ಈ ಒಂದು ಸರಳ ಸುಂದರ ಸಮಾರಂಭದ ವೇದಿಕೆಯ ಮೇಲೆ ಆಸೀನರಾದ ಘನ ಅಧ್ಯಕ್ಷರೇ, ಮುಖ್ಯ ಅತಿಥಿಗಳೇ, ಮುಖ್ಯೋಪಾಧ್ಯಾಯರೇ ಹಾಗೂ ನನ್ನ ಹೆಮ್ಮೆಯ ಗುರುಗಳೇ, ಗುರುಮಾತೆಯರೇ, ವೇದಿಕೆಯ ಮುಂಭಾಗದಲ್ಲಿ ಕುಳಿತಿರುವಂತಹ ನನ್ನ ಸಹಪಾಠಿಗಳೇ, ಎಲ್ಲರಿಗೂ ಕೂಡ ಶುಭ ಮುಂಜಾನೆಯ ಶುಭಾಶಯಗಳು. ಶಿಕ್ಷಕರೆಂದರೆ ನಮ್ಮ ಬಾಳಿನ ಬೆಳಕಿನ ದಾರಿ, ಅಜ್ಞಾನವನ್ನು ದೂರ ಸರಿಸುವ ಧ್ರುವತಾರೆ, ಕತ್ತಲೆಯಲ್ಲಿ ದೀಪ ಹಿಡಿದು ಜ್ಞಾನ ಸಾಗರಕ್ಕೆ ಕರೆದೊಯ್ಯುವ ನಾವಿಕರು ನಮ್ಮ ಶಿಕ್ಷಕರು. ಈ ಸಂದರ್ಭದಲ್ಲಿ ನಾನು ನನಗೆ ಶಿಕ್ಷಣವನ್ನು ನೀಡಿ ನಾನು ಸನ್ಮಾರ್ಗದಲ್ಲಿ ನಡೆಯಲು ಮಾರ್ಗದರ್ಶನವನ್ನು ಮಾಡಿದ ನನ್ನ ಎಲ್ಲ ಶಿಕ್ಷಕ ಶಿಕ್ಷಕಿಯರಿಗೂ ಕೂಡ ಹೃದಯಪೂರ್ವಕವಾಗಿ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತೇನೆ. Happy Teachers Day to all my lovely teachers. ಇಂದು ನಿಮಗೆಲ್ಲ ತಿಳಿದಿರುವಂತೆ ಸೆಪ್ಟೆಂಬರ್ 5 ಅಂದರೆ ಶಿಕ್ಷಕರ ದಿನಾಚರಣೆ. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ರವರು ಸಾಮಾನ್ಯ ಶಕ 1888 ಸೆಪ್ಟೆಂಬರ್ 5ರಂದು ತಮಿಳುನಾಡಿನ ತಿರುತ್ತಣಿ ಎಂಬ ಗ್ರಾಮದಲ್ಲಿ ಜನಿಸಿದರು. ರಾಧಾಕೃಷ್ಣನ್ರವರ ತಂದೆಯ ಹೆಸರು ಸರ್ವೇಪಲ್ಲಿ ವೀರಸ್ವಾಮಿ, ತಾಯಿಯ ಹೆಸರು ಸರ್ವೇಪಲ್ಲಿ ಸೀತಮ್ಮ. ರಾಧಾಕೃಷ್ಣನ್ರವರಿಗೆ ಬಾಲ್ಯದಲ್ಲೇ ವಿದ್ಯಾಭ್ಯಾಸದ ಮೇಲೆ ಅಪಾರ ಆಸಕ್ತಿ ಇತ್ತು. ಅವರ ಕುಟುಂಬ ಆರ್ಥಿಕವಾಗಿ ಬಡವಾಗಿದ್ದರೂ ಕೂಡ ತಮ್ಮ ಬುದ್ಧಿ, ಪರಿಶ್ರಮ ಮತ್ತು ವಿದ್ಯಾರ್ಥಿ ವೇತನಗಳ ನೆರವಿನಿಂದಲೇ ಉನ್ನತ ಶಿಕ್ಷಣವನ್ನು ಮುಂದುವರೆಸಿದರು. ರಾಧಾಕೃಷ್ಣನ್ರವರು ಬಾಲ್ಯದಲ್ಲೇ ಧರ್ಮ, ತತ್ವಶಾಸ್ತ್ರ ಮತ್ತು ಸಂಸ್ಕೃತಿಯ ಕುರಿತಾದ ಪುಸ್ತಕಗಳನ್ನು ಓದುತ್ತಿದ್ದರು ಹಾಗೂ ಅವರು ನಾಯಕತ್ವದ ಗುಣಗಳನ್ನು ಬಾಲ್ಯದಲ್ಲಿಯೇ ಬೆಳೆಸಿಕೊಂಡಿದ್ದರು. ರಾಧಾಕೃಷ್ಣನ್ರವರ ಶೈಕ್ಷಣಿಕ ಜೀವನ ಮತ್ತು ಸಾಧನೆಗಳನ್ನೊಮ್ಮೆ ಅವಲೋಕಿಸಿದಾಗ, ರಾಧಾಕೃಷ್ಣನ್ರವರು ಮದ್ರಾಸ್ನ ಕ್ರಿಶ್ಚಿಯನ್ ಕಾಲೇಜಿನಲ್ಲಿ ತತ್ವಶಾಸ್ತ್ರವನ್ನು ಅಭ್ಯಾಸ ಮಾಡಿ ಪ್ರಾಧ್ಯಾಪಕರಾದರು.
ಅವರು ಸಾಮಾನ್ಯ ಶಕ 1908ರಲ್ಲಿ ಪ್ರಥಮ ದರ್ಜೆಯಲ್ಲಿ ಪದವಿಯನ್ನು ಪಡೆದರು. ವಿದ್ಯಾರ್ಥಿಗಳೊಂದಿಗಿನ ಅವರ ಬಾಂಧವ್ಯ ಅತ್ಯಂತ ಪ್ರೀತಿಪೂರ್ವಕವಾಗಿತ್ತು. ಅವರ ಬೋಧನೆಯ ಶೈಲಿ, ಸರಳತೆ ಹಾಗೂ ವಿಚಾರ ಶಕ್ತಿ ವಿದ್ಯಾರ್ಥಿಗಳಲ್ಲಿ ಅಪಾರ ಪ್ರೇರಣೆಯನ್ನು ಮೂಡಿಸಿತು. ರಾಧಾಕೃಷ್ಣನ್ರವರು ಕೇವಲ ಶಿಕ್ಷಕರಾಗಿ ಅಷ್ಟೇ ಅಲ್ಲದೆ ಬರಹಗಾರರಾಗಿಯೂ ಕೂಡ ಪರಿಚಯವಾಗಿದ್ದಾರೆ. ರಾಧಾಕೃಷ್ಣನ್ರವರ ಬರಹಗಳು The Philosophy of Rabindranath Tagore, Indian Philosophy, Religion and Society ಈ ಪುಸ್ತಕಗಳು ತತ್ವಶಾಸ್ತ್ರದ ಕ್ಷೇತ್ರದಲ್ಲಿ ವಿಶ್ವ ಪ್ರಸಿದ್ಧಿ ಪಡೆದಂಥ ಗ್ರಂಥಗಳಾಗಿವೆ. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ರವರು ಸಾಮಾನ್ಯ ಶಕ 1952 ಮೇ 13ರಿಂದ 1962 ಮೇ 12ರವರೆಗೆ ಭಾರತದ ಮೊದಲ ಉಪರಾಷ್ಟ್ರಪತಿಗಳಾಗಿ ಸೇವೆ ಸಲ್ಲಿಸಿದ್ದಾರೆ. ನಂತರ ಸಾಮಾನ್ಯ ಶಕ 1962 ಮೇ 14ರಂದು ಭಾರತದ ಎರಡನೆಯ ರಾಷ್ಟ್ರಪತಿಯಾದರು. ರಾಧಾಕೃಷ್ಣನ್ರವರ ಸಾಧನೆ, ಸಾಮಾಜಿಕ ಸೇವೆಯನ್ನು ಗಮನಿಸಿ ಸಾಮಾನ್ಯ ಶಕ 1954ರಲ್ಲಿ ಭಾರತದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದಂತಹ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಹೀಗೆ ರಾಧಾಕೃಷ್ಣನ್ರವರು ಮೊದಲು ಉಪಕುಲಪತಿಗಳಾಗಿ, ನಂತರ ಭಾರತ ದೇಶದ ಮೊದಲ ಉಪರಾಷ್ಟ್ರಪತಿಗಳಾಗಿ, ತದನಂತರ ಭಾರತದ ದ್ವಿತೀಯ ರಾಷ್ಟ್ರಪತಿಯಾಗಿ ಸೇವೆ ಸಲ್ಲಿಸಿದರು. ಅವರು ಕೇವಲ ಒಬ್ಬ ಉತ್ತಮ ಶಿಕ್ಷಕರಷ್ಟೇ ಅಲ್ಲ, ಅವರು ನೈತಿಕ ಮೌಲ್ಯಗಳನ್ನು ಸಾರುವ ಸಾಕಾರ ಮೂರ್ತಿಯಾಗಿ ಗುರುತಿಸಿಕೊಂಡಿದ್ದಾರೆ. ಹೀಗೆ ಒಮ್ಮೆ ರಾಧಾಕೃಷ್ಣನ್ರವರಿಗೆ ಅವರ ಜನ್ಮದಿನವನ್ನು ಆಚರಿಸುವ ಕುರಿತು ಕೇಳಿದಾಗ ಅವರು ಹೇಳಿದ ಉತ್ತರ ಬಹಳ ಸೊಗಸಾಗಿದೆ. ನನ್ನ ಜನ್ಮದಿನವನ್ನು ವಿಶೇಷವಾಗಿ ಆಚರಿಸುವ ಬದಲು ಅದೇ ದಿನವನ್ನು ಶಿಕ್ಷಕರ ದಿನವನ್ನಾಗಿ ಆಚರಿಸಿದರೆ ನನಗೆ ಸಂತೋಷವಾಗುತ್ತದೆ ಎಂದರು. ಅವರ ಮಾತಿನ ಫಲವಾಗಿ ನಮ್ಮ ಭಾರತ ದೇಶದಲ್ಲಿ ಸಾಮಾನ್ಯ ಶಕ 1962ರಿಂದ ನಾವು ಪ್ರತಿ ವರ್ಷ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ರವರ ಜನ್ಮದಿನವಾದ ಸೆಪ್ಟೆಂಬರ್ 5ನ್ನು ಶಿಕ್ಷಕರ ದಿನವನ್ನಾಗಿ ಬಹಳ ಅರ್ಥಪೂರ್ಣವಾಗಿ ಆಚರಿಸುತ್ತಾ ಬಂದಿದ್ದೇವೆ. ಅದೇ ರೀತಿ ಇವತ್ತು ಕೂಡ ನಾವು ನಮ್ಮ ಶಾಲೆಯಲ್ಲಿ ಶಿಕ್ಷಕರ ದಿನವನ್ನು ಆಚರಿಸುತ್ತಿದ್ದೇವೆ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ, ಹರ ಮುನಿದರೆ ಗುರು ಕಾಯುವನು, ಹರ ಮುನಿದರೆ ಗುರು ಕಾಯುವನು ಎಂಬ ನಾಣ್ಣುಡಿಗಳು ಗುರುವಿನ ಮಹತ್ವವನ್ನು ಸಾರಿ ಹೇಳುತ್ತವೆ. ಗುರು ಒಂದು ಪುಸ್ತಕವಲ್ಲ, ಬದುಕಿನ ಪಾಠ. ಗುರು ಒಂದು ಮಾತಲ್ಲ, ಬದುಕಿಗೆ ಮಾರ್ಗ. ಗುರುವೇ ನಮ್ಮ ಕನಸುಗಳಿಗೆ ಬಣ್ಣ ತುಂಬುವ ಕಲಾವಿದ. ಗುರುವೇ ನಮ್ಮ ಭವಿಷ್ಯದ ಕಟ್ಟಡದ ವಾಸ್ತುಶಿಲ್ಪಿ. ಗುರುವೇ ನಮ್ಮ ಭವಿಷ್ಯದ ಕಟ್ಟಡದ ವಾಸ್ತುಶಿಲ್ಪಿ. ಆದ್ದರಿಂದಲೇ ನಮ್ಮ ರಾಧಾಕೃಷ್ಣನ್ರವರು ಶಿಕ್ಷಕರನ್ನು ದೇಶದ ನಿಜವಾದ ಶಿಲ್ಪಿಗಳೆಂದು ಕರೆದಿದ್ದಾರೆ.
ನಮ್ಮೆಲ್ಲರ ಜೀವನದಲ್ಲಿಯೂ ಕೂಡ ಶಿಕ್ಷಕರು ಒಂದಲ್ಲ ಒಂದು ರೀತಿಯಲ್ಲಿ ಪ್ರಭಾವ ಬೀರಿರುತ್ತಾರೆ. ಶಿಕ್ಷಕರ ಪ್ರೋತ್ಸಾಹ, ಮಾರ್ಗದರ್ಶನದಿಂದಲೇ ನಮ್ಮೆಲ್ಲರ ಬದುಕು ಇಷ್ಟು ಸುಂದರವಾಗಿ ರೂಪುಗೊಂಡಿದೆ. All my teachers, without your guidance, I would not have been able to achieve success in my life. I am really thankful to all my teachers. ಈ ಪ್ರಪಂಚದಲ್ಲಿ ಜ್ಞಾನಕ್ಕಿಂತ ಮಿಗಿಲಾದ ವರವಿಲ್ಲ ಮತ್ತು ಗುರುವಿಗಿಂತ ದೊಡ್ಡವರು ಮತ್ತೊಬ್ಬರಿಲ್ಲ. ಗುರುವಿಗಿಂತ ದೊಡ್ಡವರು ಮತ್ತೊಬ್ಬರಿಲ್ಲ ಅಂತ ಹೇಳ್ತಾ ಮತ್ತೊಮ್ಮೆ ನನ್ನ ಎಲ್ಲ ಶಿಕ್ಷಕರಿಗೂ ಕೂಡ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತೇನೆ. Once again, happy Teachers Day to all my teachers. ಇದುವರೆಗೂ ಈ ವೇದಿಕೆಯ ಮೇಲೆ ಮಾತನಾಡಲು ಅವಕಾಶ ಕೊಟ್ಟಂಥ ಸರ್ವರಿಗೂ ವಂದಿಸುತ್ತಾ ನನ್ನ ಮಾತಿಗೆ ವಿರಾಮವನ್ನು ನೀಡುತ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thanks for watching.